ಓಂ ನಮಃ ಶಿವಾಯ. ಶುಭೋದಯಗಳು. ಗುರು ಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರು ಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ತಲುಪುವಂತೆ ತಪ್ಪದೆ ಶೇರ್ ಮಾಡಿ. ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಪದ್ಧತಿಗೂ ಕೂಡ ಒಂದು ವಿಶೇಷವಾದ ವೈಜ್ಞಾನಿಕ ಕಾರಣವಿದೆ. ಕೆಲವೊಂದಿಷ್ಟನ್ನ ಶಾಸ್ತ್ರಾನುಸಾರವಾಗಿ ನಾವು ಒಪ್ಕೊಳ್ಳಲೇಬೇಕು. ರಾತ್ರಿ ಮಲಗುವಾಗ ನಾವು ಯಾವ ದಿಕ್ಕಿಗೆ ತಲೆ ಇಟ್ಟುಕೊಂಡು ಮಲಗಬೇಕು? ಪ್ರಾಕ್ ಶಿರಾಶಯನೆ ವಿಂಧ್ಯಾತ್ ಧನಮಾಯುಷ್ಯ ದಕ್ಷಿಣೆ, ಪಶ್ಚಿಮೆ ಪ್ರಬಲ ಚಿಂತಾ ಹಾನಿ ಮೃತ್ಯು ರಥೋತ್ತರೇ. ಅಂದರೆ ಪೂರ್ವಕ್ಕೆ ತಲೆ ಇಟ್ಕೊಂಡು ಮಲಗಿದ್ರೆ ಧನ ಪ್ರಾಪ್ತಿಯಾಗುವುದು. ಲೌಕಿಕ ಐಶ್ವರ್ಯವನ್ನ ಬಯಸಿದರೆ ಆ ಪ್ರಕಾರ ಸಂಕಲ್ಪವನ್ನ ಮಾಡಿಕೊಂಡು ಪೂರ್ವಕ್ಕೆ ನಿತ್ಯ ರಾತ್ರಿಯಲ್ಲಿ ಮಲಗುವಾಗ ತಲೆಯನ್ನ ಹಾಕಬಹುದು. ದಕ್ಷಿಣಕ್ಕೆ ತಲೆಯನ್ನ ಇಟ್ಕೊಂಡು ಮಲಗಿದ್ರೆ ಆಯಸ್ಸು, ಮಾನಸಿಕ ನೆಮ್ಮದಿ, ಶಾಂತಿ ಹೆಚ್ಚಾಗುತ್ತೆ. ಪಶ್ಚಿಮಕ್ಕೇನಾದರೂ ನೀವು ತಲೆಯನ್ನ ಹಾಕಿ ಮಲಗಿದರೆ ಪ್ರಬಲವಾದ ಚಿಂತೆಗಳು ಯಾವಾಗಲೂ ಎಲ್ಲ ವಿಭಾಗಗಳಲ್ಲಿಯೂ ಬರ್ತಾನೇ ಇರ್ತವೆ. ಉತ್ತರಕ್ಕೆ ನೀವೇನಾದರೂ ತಲೆ ಇಟ್ಟು ಮಲಗಿದರೆ ಧನ ನಷ್ಟ ಮತ್ತು ಮರಣ ಸಂಭವಿಸಬಹುದು. ಅಂದರೆ ನಿಮ್ಮ ಆಯುಷ್ಯ ಕಡಿಮೆಯಾಗುತ್ತೆ, ಹಾನಿಯಾಗುತ್ತೆ. ಪೂರ್ವ ದಿಕ್ಕು ಸೂರ್ಯೋದಯದ ದಿಕ್ಕು. ಆರೋಗ್ಯಂ ಭಾಸ್ಕರಾದಿಚ್ಯತೆ, ಸೂರ್ಯನಿಂದ ಆರೋಗ್ಯವನ್ನು ಬಯಸಬೇಕು ಅನ್ನೋದೇ ಈ ಸ್ಮೃತಿಯ ವಾಕ್ಯವಾಗಿದೆ. ಸೂರ್ಯನು ಐಶ್ವರ್ಯಕ್ಕೆ, ಆರೋಗ್ಯಕ್ಕೆ ಪ್ರಧಾನ ದೇವತೆಯಾಗಿರುವನು. ಪೂರ್ವಕ್ಕೆ ತಲೆ ಮಾಡಿ ಮಲಗಿದರೆ ಐಶ್ವರ್ಯ ಮತ್ತು ಆರೋಗ್ಯವು ಕೂಡ ವೃದ್ಧಿಯಾಗ್ತದೆ ಬಂಧುಗಳೇ. ದಕ್ಷಿಣವು ಪಿತೃ ದೇವತೆಗಳು ಮತ್ತು ಯಮನ ದಿಕ್ಕಾಗಿದೆ. ದಕ್ಷಿಣಕ್ಕೆ ತಲೆ ಮಾಡಿ ಮಲಗಿದರೆ ಆಯಸ್ಸು ವೃದ್ಧಿಯಾಗುತ್ತೆ.
ಪಶ್ಚಿಮಕ್ಕೆ ತಲೆ ಇಟ್ಟು ಮಲಗಿದರೆ ನಮ್ಮೊಳಗೆ ಸದಾ ಚಿಂತೆಗಳು ತುಂಬಿಕೊಳ್ತವೆ. ಸೂರ್ಯೋದಯದ ದಿಕ್ಕನ್ನ ಕಾಲಿನಿಂದ ಒದೆಯುತ್ತಿರುವಂತಾಗುವುದರಿಂದ ಪಶ್ಚಿಮಕ್ಕೆ ತಲೆಯಿಟ್ಟು ಮಲಗಬಾರದು. ಉತ್ತರಕ್ಕೆ ತಲೆ, ದಕ್ಷಿಣಕ್ಕೆ ಕಾಲು ಚಾಚಿ ಮಲಗಲೇಬಾರದು. ನಮ್ಮ ತಲೆಯ ಭಾಗ ಶರೀರದಲ್ಲಿ ಉತ್ತರ ಉತ್ತರ ದಿಕ್ಕಿಗೆ ತಲೆ ಇಟ್ಟಾಗ ಆಯಸ್ಕಾಂತೀಯ ಧ್ರುವಗಳ ಘರ್ಷಣೆಯಿಂದ ಶರೀರದ ಆರೋಗ್ಯ ಮತ್ತು ಬುದ್ಧಿಯ ಮೇಲೆ ದುಷ್ಪರಿಣಾಮ ಉಂಟಾಗುತ್ತೆ ಬಂಧುಗಳೇ. ಇದನ್ನ ವಿಜ್ಞಾನವು ಕೂಡ ಒಪ್ಪಿಕೊಂಡಿದೆ. ಆದ್ದರಿಂದಲೇ ಸದಾ ಪೂರ್ವಕ್ಕೆ ಅಥವಾ ದಕ್ಷಿಣಕ್ಕೆ ತಲೆ ಬರುವಂತೆಯೇ ಮಲಗಬೇಕು. ಇದು ಆರೋಗ್ಯದ ದೃಷ್ಟಿಯಿಂದಲೂ ಆನಂದದ ದೃಷ್ಟಿಯಿಂದಲೂ ಒಳ್ಳೆಯದು. ವಿಚಾರ ನಮ್ಮದು, ನಿರ್ಧಾರ ನಿಮ್ಮದು ಬಂಧುಗಳೇ. ಯೋಚಿಸಿ, ನಿಮಗೆ ಇಷ್ಟವಾದಂತೆ ಮುಂದುವರೆಯಿರಿ ಬಂಧುಗಳೇ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.